Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾನು ಸುಮಾರಷ್ಟು ವ್ಲಾಗ್ನ ಆಲ್ರೆಡಿ ಮಾಡಿ ಹಾಕಿದ್ದೀನಿ. ಆದ್ರೂ ಸಹ ಪದೇ ಪದೇ ನನಗೆ ಕಾಮೆಂಟ್ಗಳನ್ನ ಮಾಡ್ತಾನೆ ಇದ್ದೀರಾ, ಡೌಟ್ಸು, ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಬೇಕು ವ್ಲಾಗ್ನ, ಹೇಗೆ ಎಡಿಟ್ ಮಾಡಬೇಕು, ಯಾವ ಟೈಮಲ್ಲಿ ಶೂಟ್ ಮಾಡಬೇಕು, ಹೇಗೆ ಶೂಟ್ ಮಾಡಬೇಕು, ಹೇಗೆ Watch hours ಬೇಗ ಕಂಪ್ಲೀಟ್ ಆಗುತ್ತೆ, ಸಬ್ಸ್ಕ್ರೈಬರ್ಸ್ ಯಾವ ಟೈಮಲ್ಲಿ, ಶಾರ್ಟ್ಸ್ನ ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಿದರೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಬೇಗ ಬರ್ತಾರೆ ಅಂತ ಕಮೆಂಟ್ ಮಾಡಿದ್ರಿ ಮೊನ್ನೆ ಯಾರೋ ಒಬ್ಬರು. ಸೊ ಹಂಗಾಗಿ ಎಲ್ಲ ಡೌಟ್ಸ್ನು ಕ್ಲಿಯರ್ ಮಾಡೋಣ, ಫಸ್ಟಿಂದ ಕ್ಲಿಯರಾಗಿ ಎಲ್ಲ ಹೇಳೋಣ ಅಂತೇಳಿ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ನನ್ನ ಚಾನಲಲ್ಲಿ ಆಲ್ರೆಡಿ ತುಂಬಾ ಟಿಪ್ಸ್ನ ಶೇರ್ ಮಾಡಿದ್ದೀನಿ, ತುಂಬಾ ವ್ಲಾಗ್ಸ್ ಮಾಡಿ ಹಾಕಿದ್ದೀನಿ ಇದ್ರ ಬಗ್ಗೆ. ನೋಡಿಲ್ಲ ಅಂದರೆ ಆ ವಿಡಿಯೋಸ್ನು ನೋಡಿ ಹೋಗಿ, ನಿಮಗೂ ಹೆಲ್ಪ್ ಆಗ್ಬೋದು. ತುಂಬ ಜನಕ್ಕೆ ಹೆಲ್ಪ್ ಆಗಿದೆ. ಮತ್ತೆ ಬಂದು ನನಗೆ ಕಮೆಂಟ್ ಮಾಡಿದ್ದೀರಾ, ತುಂಬಾ thanks ಅಕ್ಕ, ನೀವು ಹೇಳಿರೋದ್ರಿಂದ ನಮಗೆ Watch hours complete ಆಗಿದೆ, ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ ಅಂತ. ಸೊ ನನಗೂ ತುಂಬಾ ಖುಷಿ ಆಯಿತು. ನಾನು ಹೇಳಿರುವಂಥ ಟಿಪ್ಸಿಂದ ನಿಮಗೂ ಕೂಡ ಒಳ್ಳೆಯದಾಗಿದೆ, ನಿಮಗೂ ಕೂಡ ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ, Watch hours complete ಆಗಿದೆ ಅಂತಂದರೆ ನನಗೂ ತುಂಬಾ ಖುಷಿ ಆಯಿತು. ಸೊ ಇವತ್ತಿನ ವ್ಲಾಗಲ್ಲಿ ಇನ್ ಡೀಟೈಲಾಗಿ ಎಲ್ಲದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. So friends, first and foremost thing, ತುಂಬ ಜನಕ್ಕೆ Watch hours complete ಆಗ್ತಾನೆ ಇರೋದಿಲ್ಲ. ತುಂಬ ಅಂದರೆ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ದೀರಾ, ಪ್ಲೀಸ್ ನನಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ, ಪ್ಲೀಸ್ ನನಗೂ ರಿಟರ್ನ್ ಸಬ್ಸ್ಕ್ರೈಬ್ ಮಾಡಿ, Watch hours ಬರ್ತಾ ಇಲ್ಲ ಅಕ್ಕ, ಏನು ಮಾಡಬೇಕು, ಒಂದು ವರ್ಷ ಆಯಿತು, ಒಂದು ವರ್ಷ ಆಗ್ತಾ ಬಂತು ಅಂತ. ನನಗೂ ತುಂಬ ಬೇಜಾರಾಗುತ್ತೆ. ನೀವು ಕಮೆಂಟಲ್ಲಿ ನಿಮ್ಮ ಒಂದು ಕಷ್ಟ, ಒಂದು ಪೇಯ್ನ್ ನಾನು ಫೇಸ್ ಮಾಡಿದ್ದೀನಿ, ಹಾಗಾಗಿ ನನಗೆ ಅರ್ಥ ಆಗುತ್ತೆ. ಸೊ ನಿಮ್ಗೆಲ್ರಿಗೂ ಖಂಡಿತ ಹೆಲ್ಪ್ ಆಗುತ್ತೆ, ಖಂಡಿತ ಒಳ್ಳೆಯದಾಗುತ್ತೆ. ನೀವು ಯಾರೂ ಕೂಡ ಹೋಪ್ನ ಕಳ್ಕೊಬೇಡಿ. ಫಸ್ಟ್ ಥಿಂಗ್ ಅಂದರೆ ಹೋಪ್ನ ಕಳ್ಕೊಬೇಡಿ. ಕಂಟಿನ್ಯೂ ಆಗಿ ಫಸ್ಟಿಂದನೂ ನೀವು ಯಾವ ರೀತಿ ನೀವು ವ್ಲಾಗ್ನ ಶೂಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀರಾ, ಅದೇ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ವ್ಲಾಗ್ನ ಶೂಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿರಿ. ಇನ್ ಬಿಟ್ವೀನಲ್ಲಿ ಆ ರೀತಿ ಆಗೋದು ಸಹಜ. ಅಂದರೆ ಚಾನಲ್ ಸ್ಟಾರ್ಟ್ ಮಾಡಿದಾಗ ತುಂಬಾ ಚೆನ್ನಾಗಿ ವ್ಯೂಸ್ ಬರ್ತಾ ಇರುತ್ತೆ. ಯಾಕಂದರೆ ಯೂಟ್ಯೂಬ್ ಅವರು ನಮಗೆ ಒಂದು ಎನರ್ಜಿ ಬರಬೇಕು, ಓ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ, ನಾನು ಇನ್ನೂ ಮಾಡಬೇಕು ಅಂತ ಒಂದು ಮೇಲಕ್ಕೆ ಏರಿಸ್ತಾರೆ ಅಂತಲೇ ಹೇಳ್ಬೋದು. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟಿಂಗ್ ಇನಿಷಿಯಲ್ ಡೇಸಲ್ಲಿ ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾ ಇರುತ್ತೆ. ಅದೇ ಹೋಗ್ತಾ ಹೋಗ್ತಾ ಇನ್ನೇನು Watch hours complete ಆಗೋಕ್ಕೆ ಬಂದಿದೆ ಅಥವಾ ಒಂದು 2000 watch hours complete ಆಗಿದೆ ಅಂದಮೇಲೆ ನೀವು ಯಾವುದೇ ರೀತಿ ಶೂಟ್ ಮಾಡಿ, ಹೇಗೆ ಮಾಡಿ, ಅದು ಯೂಟ್ಯೂಬ್ ಅವರು ಚೆಕ್ ಮಾಡೋದಕ್ಕೋಸ್ಕರ, ತಾಳ್ಮೆ ಪರೀಕ್ಷೆ ಮಾಡೋದಕ್ಕೋಸ್ಕರ ಈ ರೀತಿ ಮಾಡ್ತಾರೋ ಏನೋ ಗೊತ್ತಿಲ್ಲ. ನನ್ನ ಒಂದು ವ್ಲಾಗ್ಸಲ್ಲೂ ಅಷ್ಟೇ, ನಾನು ಏನೇ ಕಂಟೆಂಟ್ ಇಟ್ಕೊಂಡು ಮಾಡಿದರು, ಎಷ್ಟೇ ಕ್ಲಾರಿಟಿಯಾಗಿ ವಿಡಿಯೋ ಮಾಡಿದ್ರು ಕೂಡ ವ್ಯೂಸ್ ಬರ್ತಾನೆ ಇರಲಿಲ್ಲ. ಒಂದೊಂದು ಸಲ 100, 150, 200 ವ್ಯೂಸ್ ಕೂಡ ಬಂದಿದೆ. ಆ ಟೈಮಲ್ಲಿ ತುಂಬಾ ಬೇಜಾರಾಗಿ, ಏ ಬೇಡ, ಏನೂ ಬೇಡ, ಇಷ್ಟು ದಿನವೇ ನಾನು ಕಷ್ಟಪಟ್ಟು ಮಾಡಿದ್ದೀನಿ, ಸಾಕು ಬಿಟ್ಬಿಡೋಣ, ಇದರಿಂದನೇ ಏನು ಜೀವನ ಅಲ್ಲ, ಅಂತ ಅಂದ್ಕೊಳ್ತಿದ್ದೆ ಒಂದೊಂದು ಸಲ. ಬಟ್ ಆದರೆ ಮತ್ತೂ ಒಂದೊಂದು ಸಲ ಅನಿಸೋದು, ಇಷ್ಟೊಂದು Watch hours ನಾನು ಕಂಪ್ಲೀಟ್ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ, ನೋಡೋಣ, ಟ್ರೈ ಮಾಡೋಣ, ಇನ್ನೂ 1 ಇಯರ್ ಆಗಿಲ್ವಲ್ಲ, 1 ಇಯರ್ವರೆಗೂ ಟೈಮ್ ಇದೆ ಅಲ್ಲ, ಟ್ರೈ ಮಾಡೋಣ, ಟ್ರೈ ಮಾಡೋದ್ರಲ್ಲಿ ತಪ್ಪೇನಿದೆ, ಇದೇ ರೀತಿ ನಾನು ಕನ್ಸಿಸ್ಟೆನ್ಸಿಯಾಗಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇರೋಣ, ಒಂದಲ್ಲ ಒಂದಿನ ಮತ್ತೆ ಇನ್ಕ್ರೀಸ್ ಆದರೂ ಆಗ್ಬೋದು ಸಬ್ಸ್ಕ್ರೈಬರ್ಸ್ ಮತ್ತು Watch hours ಅಂತ ಅಂದ್ಕೊಂಡು ನಾನು ವ್ಯೂಸ್ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇರಲಿ, ಎಷ್ಟಾದರೂ ಬರಲಿ, ನನ್ನ ಪಾಡಿಗೆ ನಾನು ಯಾವ ರೀತಿ ವ್ಲಾಗ್ಸ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅದೇ ರೀತಿ ಮಾಡ್ಕೊಂಡು ಹೋಗಬೇಕು ಅಂತ ನಾನು ಡಿಸೈಡ್ ಆದೆ. ಆದರೆ ಮತ್ತೆ ಬರ್ತಾ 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 ಎಷ್ಟು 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 ಎಷ್ಟಾದರೂ ವ್ಯೂಸ್ ಬರಲಿ, ಹೋಯ್ತು ಹೋಯ್ತು, ಆ ಟೈಮು ಕೂಡ ಹೋಯ್ತು, ಮತ್ತು ವ್ಯೂಸ್ ಜಾಸ್ತಿ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಈ ರೀತಿ ಯೂಟ್ಯೂಬ್ ಅವರು ಚೆಕ್ ಮಾಡ್ತಾರೆ ಅಂತ ಅನಿಸುತ್ತೆ ನನ್ನ ಅನಿಸಿಕೆ. ಅದಕ್ಕೋಸ್ಕರ ನೀವು ಯಾರೂ ಕೂಡ ಹೋಪ್ನ ಕಳ್ಕೊಬೇಡಿ. ನಿಮ್ಮ ಪ್ರೆಸೆಂಟೇಷನ್ನು ನಿಮ್ಮ ಒಂದು ಫಸ್ಟ್ ವ್ಲಾಗಿಂದನೂ ಯಾವ ರೀತಿ ಮಾಡ್ಕೊತ ಬಂದಿದ್ದೀರಾ ಅದೇ ರೀತಿ ಮಾಡಿ ಅಂತ ಹೇಳ್ತೀನಿ. ಸೊ ವ್ಯೂಸ್ ಬರ್ತಾ ಇಲ್ಲ ಅಂತ ಹೆಂಗೆ ಬೇಕೋ ಹಂಗೆ ವೀಡಿಯೋ ಮಾಡೋಕೋದು ಈ ರೀತಿ ಮಾಡಿದ್ರೂ ಕೂಡ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಆ ರೀತಿ ಮಾಡದೆ ಚೆನ್ನಾಗಿ ನಿಮ್ಮ ಒಂದು ಎಷ್ಟು ಎಫರ್ಟ್ ಹಾಕಿ ನೀವು ಎಷ್ಟರ ಮಟ್ಟಿಗೆ ಚೆನ್ನಾಗಿ ಪ್ರೆಸೆಂಟೇಷನ್ ಕೊಡ್ತೀರಾ ಆ ರೀತಿ ಮಾಡ್ಕೊಂಡೋದ್ರೆ ಖಂಡಿತ ನಿಮ್ಮ ಒಂದು ಚಾನಲ್ ಕ್ಲಿಕ್ ಆಗೇ ಆಗುತ್ತೆ ಮುಂದೊಂದು ದಿನ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್, ಇನ್ನು ನಾನು ಈ ರೀತಿ ಸಫರ್ ಆಗಿದ್ದೀನಿ. ನಾನು ಕೂಡ ತುಂಬ ಜನ ಚಾನಲಿಗೆ ಹೋಗಿ ನನಗೂ ಹೆಲ್ಪ್ ಮಾಡಿ, ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿ ಅಂತಲೂ ತುಂಬ ಜನ ಚಾನಲಲ್ಲಿ ಹೋಗಿ ಕಾಮೆಂಟ್ ಮಾಡಿದ್ದೀನಿ ನಿಮ್ಮ ಥರನೇ. ಬಟ್ ಅವೆಲ್ಲ ಫೇಸ್ನ ದಾಟ್ಕೊಂಡು ಬಂದು ಸಕ್ಸಸ್ ಆಗಿ ಒಂದು ಪೇಮೆಂಟ್ ಕೂಡ ನಾನು ಆಲ್ರೆಡಿ ತೊಗೊಂಡಾಯಿತು. ಈಗ ಸೆಕೆಂಡ್ ಪೇಮೆಂಟಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರನೇ ಹೋಪ್ ಕಳ್ಕೊಬೇಡಿ, ಕಂಟಿನ್ಯೂ ಆಗಿ ವ್ಲಾಗ್ನ ಮಾಡಿ. ಸೊ ಇನ್ನೊಂದಿಷ್ಟು tips ನ ನಾನು ನಿಮಗೆ ಹೇಳ್ತೀನಿ. ಯಾಕಂತಂದರೆ ನನ್ನ ಚಾನಲಲ್ಲೂ ವ್ಯೂಸ್ ಯಾಕೆ ಬರ್ತಾಯಿಲ್ಲ, ಸಬ್ಸ್ಕ್ರೈಬರ್ಸ್ ಯಾಕೆ ಬರ್ತಾಯಿಲ್ಲ ಅಂತ ನಾನು ಎಷ್ಟೋ ಜನ ಚಾನಲಿಗೆ ಹೋಗಿ ಏನು ಪ್ರಾಬ್ಲಮ್ ಹೇಳಿ ಹೇಳಿ ಅಂತ ಕೇಳಿದರೆ ಯಾರೂ ಕೂಡ ಹೇಳ್ತಾ ಇರಲಿಲ್ಲ, ಯೂಟ್ಯೂಬರ್ಸು ಯಾರೂ ಕೂಡ ಶೇರ್ ಮಾಡ್ತಾ ಇರಲಿಲ್ಲ. ನನ್ನಷ್ಟಿಗೆ ನಾನೇ ಯಾಕೆ ಅಂತ ಫೈಂಡ್ ಔಟ್ ಮಾಡ್ಕೊಂಡು ಕರೆಕ್ಷನ್ ಮಾಡ್ಕೊಂಡ್ಮೇಲೆ ನನಗೆ ವ್ಯೂಸು ಸಬ್ಸ್ಕ್ರೈಬರ್ಸ್ ಎಲ್ಲ ಜಾಸ್ತಿ ಆಗಿರೋದು. ಸೊ ಹಂಗಾಗಿ ಆ ಒಂದು ಮಿಸ್ಟೇಕು ನಿಮಗೂ ಆಗಬಾರ್ದು, ನಿಮಗೂ ಯಾರೂ ಕೂಡ ಹೇಳಲ್ಲ, ಇಷ್ಟೊಂದು ಪರ್ಫೆಕ್ಟಾಗಿ ಯಾರೂ ಕೂಡ ಹೇಳಲ್ಲ. ಹಂಗಾಗಿ ನಾನು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶನೇ ನಂತರ ನಿಮಗೂ ಆಗಬಾರ್ದು, ಬೇಗ ಸಕ್ಸಸ್ ಸಿಗಲಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ಹೇಳ್ತಾ ಇದ್ದೀನಿ. So first and foremost tip ಏನಂತ ಅಂದರೆ, ನೀವು ಚಾನಲ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು 100 ಸಲ ಅಂತೂ ಯೋಚನೆ ಮಾಡಿರಬೇಕು. ಯಾಕಂತ ಅಂದರೆ ನಾನು ಯಾವ ಕಂಟೆಂಟ್ ಯೂಸ್ ಮಾಡಿಕೊಂಡು ನಾನು ವೀಡಿಯೋ ಮಾಡಬೇಕು, ನನ್ನ ಕಂಟೆಂಟ್ ಏನು, ನಾನು ಏನು ಪ್ರೆಸೆಂಟೇಷನ್ ಕೊಡ್ತಾ ಇದ್ದೀನಿ, ಡೈಲಿ ವ್ಲಾಗ್ಸಾ ಅಥವಾ ಕುಕ್ಕಿಂಗಾ. ಕುಕ್ಕಿಂಗ್ ಅಂದರೆ ಬರೀ ಕುಕ್ಕಿಂಗೇ ಇರಬೇಕು, ಡೈಲಿ ವ್ಲಾಗ್ಸ್ ಅಂದರೆ ನೀವು ಎಲ್ಲದನ್ನು ಕೂಡ ಇನ್ಕ್ಲೂಡ್ ಮಾಡ್ಕೋಬೋದು. ಟೆಕ್ ಚಾನಲ್ ಓಪನ್ ಮಾಡಬೇಕಾ, ಆರ್ಟ್ ಆ್ಯಂಡ್ ಕ್ರಾಫ್ಟ್ಸ್ ಓಪನ್ ಮಾಡಬೇಕಾ, ರಂಗೋಲಿ ಡಿಸೈನ್ ಮಾಡಬೇಕಾ, ಬ್ಯೂಟಿ ಟಿಪ್ಸಿನ ಮಾಡಬೇಕಾ, ಹೆಲ್ತ್ ಕೇರ್ ಟಿಪ್ಸಿನ ಮಾಡಬೇಕಾ ಅಂತ ನೀವು ಫಸ್ಟು ಮೈಂಡ್ ಸೆಟ್ಟಲ್ಲಿ ಡಿಸೈಡ್ ಆಗಿರಬೇಕು. ಅದೇ ಒಂದು ರಿಲೇಟೆಡ್ ನೀವು ಚಾನಲ್ ನೇಮ ಇಟ್ಕೋಬೇಕಾಗುತ್ತೆ. ಏನೋ ಒಂದು ಚಾನಲ್ ನೇಮ್ ಇಟ್ಟು ಇನ್ನೇನೋ ಒಂದು ವ್ಲಾಗ್ಸ್ನ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ಕ್ಲಿಕ್ ಆಗಲ್ಲ. ಅದಕ್ಕೋಸ್ಕರ ನಾನು ಕೂಡ ನನ್ನ ಚಾನಲ್ ನೇಮ್ನ ನಾನು ಚೇಂಜ್ ಮಾಡಬೇಕಾಯಿತು. ಸ್ಟಾರ್ಟಿಂಗ್ ನಾನು ಹಳ್ಳಿಯಲ್ಲಿರೋದ್ರಿಂದ ಇಲ್ಲಿ ಒಂದು ಲೈಫ್ ಸ್ಟೈಲು ಇದೆಲ್ಲ ಹೇಗಿರುತ್ತೆ ಅಂತ ಅಷ್ಟೇ ತೋರ್ಸೋಣ ಅಂದ್ಕೊಂಡೆ. ಬಟ್ ಎಷ್ಟು ದಿನ ಅಂತ ಅದನ್ನೇ ತೋರ್ಸೋದಕ್ಕಾಗುತ್ತೆ. ಅದಕ್ಕೋಸ್ಕರ ನಾನು ಹಳ್ಳಿ ಜಗತ್ತು ಅಂತ ಚಾನಲ್ನ ಓಪನ್ ಮಾಡಿದ್ದೆ. ಬಟ್ ಆಮೇಲೆ ನಾನು ಡೈಲಿ ವ್ಲಾಗ್ಸ್ ಮಾಡ್ತಾಯಿದ್ದೆ. ಸೊ ಹಂಗಾಗಿ ನಾನು ಚಾನಲ್ ನೇಮ್ನ ಚೇಂಜ್ ಮಾಡಿ Induyashu Kannada vlogs ಅಂತೇಳಿ ಚೇಂಜ್ ಮಾಡಿದೆ. ಸೊ ನೀವು ಕೂಡ ಚಾನಲ್ ನೇಮ್ನ ಚೇಂಜ್ ಮಾಡ್ಬೋದು. ಆ ರೀತಿ ಯಾರೆಲ್ಲ ಮಿಸ್ಟೇಕ್ ಮಾಡಿದ್ದೀರಾ ನನ್ನ ಥರನೇ ಬೇಗ ಚಾನಲ್ ನೇಮ್ನ ಚೇಂಜ್ ಮಾಡ್ಕೊಳ್ಳಿ, ಯೋಚನೆ ಮಾಡಿ. ಚಾನಲ್ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಅಂದರೆ ನೀವು ಡೈಲಿ ಕನ್ಸಿಸ್ಟೆನ್ಸಿಯಲ್ಲಿ ಒಂದಾದರೂ ವೀಡಿಯೋಸ್ನ ಅಪ್ಲೋಡ್ ಮಾಡಲೇಬೇಕು. ದಿನಕ್ಕೆ ಒಂದು ಅಥವಾ ಎರಡು ಅಪ್ಲೋಡ್ ಮಾಡಿದರೆ ಇನ್ನೂ ಒಳ್ಳೆಯದೇ. ಒಂದು ಶಾರ್ಟ್ ವಿಡಿಯೋ, ಒಂದು ಲಾಂಗ್ ವಿಡಿಯೋ ಅಂತೂ ಅಪ್ಲೋಡ್ ಮಾಡ್ತಾ ಬನ್ನಿ ಡೈಲಿ, ಒಂದಿನನೂ ಬಿಡಲಿಲ್ದಂಗೆ ಡೈಲಿ ಕನ್ಸಿಸ್ಟೆನ್ಸಿಯಿಂದ ಮಾಡಿ. ಅಥವಾ ನಿಮಗೆ ದಿನ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಆಗಿಲ್ಲ ಅಂದರೆ 2 ಡೇಸಿಗೆ ಒನ್ಸಾದರೂ ಅಪ್ಲೋಡ್ ಮಾಡಿ. 2 ಡೇಸಿಗೆ ಒಂದಿನ ಬಿಟ್ಟು ಒಂದಿನ, ಒಂದಿನ ಬಿಟ್ಟು ಒಂದಿನ. ಸೊ ಒಂದು ವೀಡಿಯೋ ಇವತ್ತು ಅಪ್ಲೋಡ್ ಮಾಡಿದೆ, ಆಮೇಲೆ ಒಂದು ತಿಂಗಳು ಬಿಟ್ಟು ಮಾಡಿದೆ, ಒಂದು ವಾರ ಬಿಟ್ಟು ಮಾಡಿದೆ ಅಂದರೆ ನಿಜವಾಗ್ಲೂ ಅದು ರೆಕಮೆಂಡ್ ಆಗೋದಿಲ್ಲ. ನೀವು ಡೈಲಿ ಅಥವಾ 2 ಡೇಸಿಗೆ ಒನ್ಸ್ ವೀಡಿಯೋನ ಅಪ್ಲೋಡ್ ಮಾಡಿದರೆ ಒಂದು 2-3 ವೀಡಿಯೋಕ್ಕೆ ಒಂದಕ್ಕಾದರೂ ಯೂಟ್ಯೂಬ್ ರೆಕಮೆಂಡೇಷನ್ಸ್ ಅಂತೇಳಿ ಬಂದಿರುತ್ತೆ ಕೆಳಗಡೆ. ನೀವು ಚಾನಲ್ ಅನಾಲಿಟಿಕ್ಸಲ್ಲಿ ಹೋಗಿ YT ಸ್ಟುಡಿಯೋದಲ್ಲಿ ನೋಡಿದರೆ ಅಲ್ಲಿ ಯೂಟ್ಯೂಬ್ ರೆಕಮೆಂಡೇಷನ್ಸ್ ಅಂತ ಬಂದಿದ್ದರೆ ಯೂಟ್ಯೂಬ್ ಅವರು ನಿಮ್ಮ ಒಂದು ವಿಡಿಯೋನ ರೆಕಮೆಂಡ್ ಮಾಡಿದ್ದಾರೆ ಅಂದರೆ ಅವರೇ ಎಲ್ಲರಿಗೂ ರೆಕಮೆಂಡ್ ಮಾಡ್ತಾರೆ, ಜಾಸ್ತಿ ಜನಕ್ಕೆ ರೀಚ್ ಆಗೋ ರೀತಿ ಮಾಡ್ತಾರೆ. ಸೊ ಈ ರೀತಿ ಆಗುತ್ತೆ, ಖಂಡಿತ ಆಗುತ್ತೆ. ಸೊ ಅದಕ್ಕೋಸ್ಕರ ಕನ್ಸಿಸ್ಟೆನ್ಸಿಯಿಂದ ಡೈಲಿ ಅಥವಾ 2 ಡೇಸಿಗೆ ಒನ್ಸ್ ಅಪ್ಲೋಡ್ ಮಾಡಿ. ಇನ್ನು Watch hours ಬೇಗ complete ಆಗಬೇಕು ಅಂದರೆ ಸೊ ನೀವೇನು ಮಾಡಬೇಕು ಅಂತ ಅಂದರೆ ಜಾಸ್ತಿ ಡ್ಯೂರೇಷನ್ ಇರುವಂತಹ ವೀಡಿಯೋಸ್ನ ಮಾಡಬೇಕು. ನಾನು ಈ ಮಿಸ್ಟೇಕ್ನ ಮಾಡಿದ್ದೀನಿ, ತಿದ್ಕೊಂಡಿದ್ದೀನಿ, ತುಂಬ ಲೇಟಾಗಿ ತಿದ್ಕೊಂಡಿದ್ದೀನಿ. 5 ನಿಮಿಷ, 2 ನಿಮಿಷ, 3 ನಿಮಿಷ ಇರೋ ವೀಡಿಯೋಸ್ನ ಮಾಡಿದರೆ ನಿಜವಾಗ್ಲೂ ಯೂಸ್ ಇಲ್ಲ. ಸೊ ನೀವು 5 ನಿಮಿಷದ ವೀಡಿಯೋ, 2 ನಿಮಿಷ, 3 ನಿಮಿಷ ವೀಡಿಯೋ ಮಾಡಿದರೆ ನಿಜವಾಗ್ಲೂ Watch hours complete ಆಗಲ್ಲ. ಯಾಕಂತ ಅಂದರೆ 5 ನಿಮಿಷದ ವೀಡಿಯೋ 30 ಜನ ನೋಡಿದರೆ ಮಾತ್ರ ಒಂದು Watch hours complete ಆಗೋದು, ಅದು ಸ್ಕಿಪ್ ಮಾಡಲಿಲ್ದಂಗೆ. ಅದೇ ನೀವು 20 ನಿಮಿಷದ ವೀಡಿಯೋ ಆದರೆ ಮೂರೇ ಮೂರು ಜನ ನೋಡಿದರೆ ಸಾಕು. ಮೂರೇ ಮೂರು ಜನ, 30 ಜನ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ವಾ? ಅದೇ 30 ಜನ ನೋಡಿದರೆ ನಿಮಗೆ ಅಲ್ಲಿಗೆ 10 Watch hours ಬರುತ್ತೆ ಅಲ್ವಾ? ಸೊ ಹಾಗಾಗಿ ನೀವು Watch hours complete ಆಗೋ ಉದ್ದೇಶದಿಂದ ಮಾತ್ರ ಅಲ್ಲ, ಫಸ್ಟಿಂದನೇ ನೀವು ಅಟ್ಲೀಸ್ಟ್ 20 ಮಿನಿಟ್ಸ್ಗಿಂತ ಜಾಸ್ತಿನೇ ವಿಡಿಯೋ ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ. ಯಾಕಂತಂದರೆ ಮುಂದೆ ಅರ್ನಿಂಗ್ ಟೈಮಲ್ಲೂ ನಾನು ಈ ಮಿಸ್ಟೇಕ್ ಮಾಡಿದ್ದೀನಿ, ನನಗೆ ಗೊತ್ತೇ ಆಗಿಲ್ಲ ಆ್ಯಕ್ಚುಲಿ 20 ಮಿನಿಟ್ಸ್ಗಿಂತ ಜಾಸ್ತಿ ವಿಡಿಯೋ ಮಾಡಿದರೆ ಆ್ಯಡ್ಸ್ 2ರಿಂದ 3 ಬರುತ್ತೆ ಅಂತ.
Watch hours complete ಆಯಿತಾ? ಆಮೇಲೆ ಮತ್ತೆ ನಾನು 10 ನಿಮಿಷ 8 ನಿಮಿಷದ ವೀಡಿಯೋ ಮಾಡಿದ್ದೀನಿ. ಸೊ ಹಂಗಾಗಿ ನನಗೆ ಪೇಮೆಂಟ್ ಕಡಿಮೆನೂ ಬಂತು, ಸ್ವಲ್ಪ ಲೇಟಾಗೂ ಬಂತು. ಇಲ್ಲಾಂದಿದ್ರೆ ಇನ್ನೂ ಡಬಲ್ ಪೇಮೆಂಟ್ ಬರ್ತಾಯಿತ್ತು, ಬೇಗನೂ ಬರ್ತಾಯಿತ್ತು. ಈ ಮಿಸ್ಟೇಕ್ ಯಾರೆಲ್ಲ Watch hours complete ಆಗಿರೋರು ನೋಡ್ತಾ ಇದ್ದೀರಾ, ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡಿ. ನೀವು ಫಸ್ಟಿಂದನೇ ನಾನು 20 ನಿಮಿಷಕ್ಕಿಂತ ಜಾಸ್ತಿನೇ ವೀಡಿಯೋ ಮಾಡಬೇಕು ಅಂತಲೇ ಮನಸ್ಸಲ್ಲಿ ಇಟ್ಕೊಂಡು ವೀಡಿಯೋನ ಮಾಡಿ. ಇದರಿಂದ ನಿಮಗೆ ಬೇಗನೆ Watch hours complete ಆಗುತ್ತೆ, ದುಡ್ಡು ಕೂಡ ಜಾಸ್ತಿ ಬರುತ್ತೆ, ಪೇಮೆಂಟ್ ಕೂಡ ಬೇಗನೆ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಆಯಿತಾ, ನೆಕ್ಸ್ಟ್ ವೀಡಿಯೋನ ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಬೇಕು? ಸೊ ನಾನು ತುಂಬ ಸಲ ಹೇಳಿದ್ದೀನಿ ಈ ಒಂದು ಟಿಪ್ನ. ವೀಡಿಯೋನ ಯಾವತ್ತಿದ್ರೂ ನೀವು 12 ಗಂಟೆ ಒಳಗಡೆ ಅಥವಾ ಆಗಲಿಲ್ಲ ಆ ಟೈಮಲ್ಲಿ ಅಂದರೆ ಮಧ್ಯಾಹ್ನ 2 ಗಂಟೆ ಮೇಲೆ 3 ಗಂಟೆ ಒಳಗಡೆ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಆದಷ್ಟು 10:30, 11 ಗಂಟೆ, 11:30, ಸೊ 12 ಓ ಕ್ಲಾಕ್ ಒಳಗಡೆನೇ ಅಪ್ಲೋಡ್ ಮಾಡಿದರೆ ನಿಮಗೆ ವ್ಯೂಸ್ ಜಾಸ್ತಿ ಬರುತ್ತೆ ಆ್ಯಂಡ್ ಜಾಸ್ತಿ ಜನಕ್ಕೆ ವೀಡಿಯೋ ಕೂಡ ರೀಚ್ ಆಗುತ್ತೆ. ಸೊ ಹಾಗಾಗಿ 10:30 11 ಗಂಟೆ ಅಷ್ಟರಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡಿ. ಬೇಕಿದ್ದರೆ ನೀವು ಅಬ್ಸರ್ವ್ ಮಾಡಿ ನೋಡಿ, ಸಾಯಂಕಾಲ ಒಂದು ಅಪ್ಲೋಡ್ ಮಾಡಿ, ಈ ಟೈಮಲ್ಲಿ ಒಂದು ಅಪ್ಲೋಡ್ ಮಾಡಿ, ಯಾವುದಕ್ಕೆ ವ್ಯೂಸ್ ಜಾಸ್ತಿ ಬಂದಿರುತ್ತೆ ಅಂತ ನೀವೇ ಡಿಫ್ರೆನ್ಸ್ನ ನೋಡ್ಬೋದು. ಆ್ಯಂಡ್ ಶಾರ್ಟ್ಸ್ನ ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಬೇಕು? ಶಾರ್ಟ್ಸ್ನ ನೀವು ಬೆಳಗ್ಗೆ ಟೈಮಲ್ಲಿ ಅಪ್ಲೋಡ್ ಮಾಡಿದರೆ ಯಾರೂ ನೋಡಲ್ಲ, ರೀಚ್ ಆಗಲ್ಲ. ಯಾಕಂದರೆ ಎಲ್ಲ ಡ್ಯೂಟಿಗೆ ಹೋಗಿರ್ತಾರೆ, ಬ್ಯುಸಿ ಇರ್ತಾರೆ. ಸೊ ನೀವು ಶಾರ್ಟ್ಸ್ನ ಆದಷ್ಟು 6 ಗಂಟೆ ಮೇಲ್ಗಡೆ ಅಪ್ಲೋಡ್ ಮಾಡಿದರೆ ನಿಮಗೆ ವ್ಯೂಸ್ ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ. ಸಂಜೆ 6 ಗಂಟೆ ಮೇಲ್ಗಡೆ ಅಪ್ಲೋಡ್ ಮಾಡಿರೋ ವೀಡಿಯೋಸ್ಗೆ ನನಗೆ ಶಾರ್ಟ್ಸಿಗೆ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆ್ಯಂಡ್ ವ್ಯೂಸ್ ಬಂದಿದೆ. ಈ ಒಂದು ಟಿಪ್ನ ಈ ಒಂದು ಡೌಟ್ನ ಯಾರೋ ಮೊನ್ನೆ ತಾನೇ ರೀಸೆಂಟಾಗಿ ನನಗೆ ಕಮೆಂಟ್ ಮಾಡಿದ್ರಿ, ಎಲ್ಲರಿಗೂ ಗೊತ್ತಾಗಲಿ ಅಂತ ಶೇರ್ ಮಾಡಿದೆ. ಆ್ಯಂಡ್ ತಮ್ನೇಲ್ನ ತುಂಬಾ ಕ್ರಿಯೇಟಿವ್ ಆಗಿ ಕ್ರಿಯೇಟ್ ಮಾಡಿ. ತಮ್ನೈಲಿಂದನೇ ನಿಮ್ಮ ಒಂದು ಚಾನಲ್ ಹೈಲೈಟ್ ಆಗೋದು. ಸೊ ತುಂಬಾ ವಿಡಿಯೋಸ್ ಇದೆ, ಯೂಟ್ಯೂಬಲ್ಲೇ ಶೇರ್ ಮಾಡಿದ್ದಾರೆ. ತಮ್ನೈಲ್ನ ತುಂಬಾ ಡಿಸೈನ್ ಆಗಿ ತುಂಬಾ ಚೆನ್ನಾಗಿ ತಮ್ನೆಲ್ಲ ಮಾಡಿ ನೀವು ಶೇರ್ ಮಾಡಿದರೆ ತುಂಬಾ, ಯಾಕಂತಂದರೆ ಒಂದು ನಾವೇನೇ ಒಂದು ವಸ್ತು ನೋಡಿದರೆ ಅದರ ಔಟ್ಲುಕ್ಕಿಂದನೇ ಅಟ್ರ್ಯಾಕ್ಟ್ ಆಗೋದು. ಸೊ ಹಾಗಾಗಿ ಒಳಗಡೆ ಏನಿದೆ ಕಂಟೆಂಟು, ವಾವ್ ಇಷ್ಟು ಚೆನ್ನಾಗಿದೆ ತಮ್ನೈಲ್ ಅಂತ ನೋಡಿ ಒಳಗಡೆ ಏನು ಕಂಟೆಂಟ್ ಇರ್ಬೋದು ಅಂತ ಜನರಿಗೆ ಆಶ್ಚರ್ಯ ಆಗಿ ಆ ಒಂದು ನಿಮ್ಮ ಒಂದು ವಿಡಿಯೋನ ಓಪನ್ ಮಾಡಿ ನೋಡಬೇಕು. ಆ ರೀತಿ ತಮ್ನೇಲ್ನ ಕ್ರಿಯೇಟ್ ಮಾಡಿ. ಆ್ಯಂಡ್ ತಮ್ನೇಲ್ ಮೇಲ್ಗಡೆ ಬರೆಯುವಂಥ ಲೈನ್ಸು ಅಷ್ಟೇ, ನಿಮಗೆ ಟೈಟಲಲ್ಲಿ 100 ವರ್ಡ್ಸ್ ಅಷ್ಟೇ, ಅದಾದಮೇಲೆ ಬರೆಯೋಕ್ಕಾಗಲ್ಲ. ಸೊ ನೀವು ತಮ್ನೇಲ್ ಮೇಲ್ಗಡೆ ಸ್ವಲ್ಪ ಡೀಟೇಲ್ನ ಕೊಡಿ ಆ್ಯಂಡ್ ಟೈಟಲಲ್ಲಿ ಅದರಿಂದ ಕಂಟಿನ್ಯೂಯೇಷನ್ ಇದನ್ನು ಇದರಲ್ಲಿ ಕೊಡಿ. ಎರಡೂ ಒಂದೇ ಮಾಡೋಕ್ಕೆ ಹೋಗಬೇಡಿ. ಸೊ ಆ್ಯಂಡ್ ಇನ್ನು ಡಿಸ್ಕ್ರಿಪ್ಷನ್ ಅಂತೂ ತುಂಬ ಜನ ಮಾಡ್ತಾನೆ ಇರಲ್ಲ. ಡಿಸ್ಕ್ರಿಪ್ಷನ್ ತುಂಬಾ ಇಂಪಾರ್ಟೆಂಟ್ ಇದು. ಡಿಸ್ಕ್ರಿಪ್ಷನ್ ಯಾಕಂತ ಅಂದರೆ ನಿಮ್ಮ ಒಂದು ವಿಡಿಯೋ ರೆಕಮೆಂಡ್ ಆಗೋ ಚಾನ್ಸಸ್ ಡಿಸ್ಕ್ರಿಪ್ಷನಿಂದನೇ ಜಾಸ್ತಿ. ಯಾಕಂದರೆ ಟ್ಯಾಗ್ಸ್ಗಿನ ಡಿಸ್ಕ್ರಿಪ್ಷನಲ್ಲಿ ಏನು ಬರೀತೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್. ನೀವು ಒಂದು ವಿಡಿಯೋ ಕೊಡ್ತಾ ಇದ್ದೀರಾ ಅಂದರೆ ಅದರಲ್ಲಿ ಯಾವ ಒಂದು ಡೀಟೇಲ್ನ ಶೇರ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿ. ಅಥವಾ ನೀವು ನಿಮಗೆ ಗೊತ್ತಾಗಲಿಲ್ಲ ನನಗೇನು ಬರೀಬೇಕು ಅಂತಂದರೆ ನೀವು ಟೈಟಲ್ ಏನು ಬರೆದಿರ್ತೀರೋ ಅದನ್ನೇ ಕಾಪಿ ಪೇಸ್ಟ್ ಮಾಡಿ ಡಿಸ್ಕ್ರಿಪ್ಷನಲ್ಲಿ. ಆ್ಯಂಡ್ ಕೆಳಗಡೆ ಒಂದು ಹ್ಯಾಶ್ಟ್ಯಾಗ್ ಹಾಕಿ ಸಬ್ಸ್ಕ್ರೈಬ್ ಮತ್ತು ಹ್ಯಾಶ್ಟ್ಯಾಗ್ ಹಾಕಿ ನಿಮ್ಮ ಚಾನಲ್ ನೇಮ್ನ ಕೊಡಿ. ಮತ್ತು ನೀವೇನಾದರೂ ಶಾಪಿಂಗ್ ವ್ಲಾಗ್ ಮಾಡ್ತಾಯಿದ್ರೆ ನಿಮ್ಮ ಪ್ರಾಡಕ್ಟ್ಸಿನ ಲಿಂಕ್ಸ್ನೆಲ್ಲ ನೀವು ಡಿಸ್ಕ್ರಿಪ್ಷನಲ್ಲಿ ಕೊಡೋದ್ರಿಂದ ಸೊ ತುಂಬ ಜನಕ್ಕೆ ಅಟ್ರ್ಯಾಕ್ಟ್ ಆಗುತ್ತೆ, ತುಂಬ ಜನ ಅದರಿಂದನೂ ಸಬ್ಸ್ಕ್ರೈಬರ್ಸ್ ಬರ್ತಾರೆ. ಹಾಗಾಗಿ ಡಿಸ್ಕ್ರಿಪ್ಷನ್ ಮಿಸ್ ಮಾಡಲೇಬೇಡಿ, ಡಿಸ್ಕ್ರಿಪ್ಷನ್ ಕೊಡೋದು ತುಂಬಾ ಒಳ್ಳೆಯದು. ಆ್ಯಂಡ್ ನೆಕ್ಸ್ಟು ಒಂದು ಟಿಪ್ ಏನಂತ ಅಂದರೆ, end screen and I cards ತುಂಬಾ ಮೋಸ್ಟ್ ಇಂಪಾರ್ಟೆಂಟ್. ಇದು ಎಲ್ಲ ವೀಡಿಯೋಸ್ಗೂ ನೀವು ಎಂಡ್ ಸ್ಕ್ರೀನ್ ಆ್ಯಂಡ್ I ಕಾರ್ಡ್ಸ್ನ ಹಾಕಲೇಬೇಕು. ಯಾಕಂತಂದರೆ ಎಂಡ್ ಸ್ಕ್ರೀನಿಂದ ನಿಮಗೆ ಯಾವುದೋ ಒಂದು ವೀಡಿಯೋ ರೆಕಮೆಂಡ್ ಆಗಿರುತ್ತೆ. ಸೊ ಎಂಡ್ ಸ್ಕ್ರೀನಿಗೆ ಬರ್ತಾರೆ ಎಲ್ಲರೂ ಫುಲ್ ವೀಡಿಯೋ ನೋಡಿದಾಗ ಎಂಡ್ ಸ್ಕ್ರೀನಲ್ಲಿ ಇನ್ನೂ ಎರಡು ವೀಡಿಯೋಸ್ ನಿಮ್ಮದು ರೆಕಮೆಂಡ್ ಆಗುತ್ತೆ. ಜನರು ನಿಮ್ಮ ಆ ವೀಡಿಯೋಸ್ನು ಕೂಡ ನೋಡೋ ಚಾನ್ಸಸ್ ತುಂಬಾ ಇರುತ್ತೆ. ಅದರಿಂದ ಹಳೆ ವೀಡಿಯೋಗೂ ಕೂಡ ವ್ಯೂಸ್ ಜಾಸ್ತಿ ಬರುತ್ತೆ. I cards ಕೂಡ ಅಷ್ಟೇ, I cards ಇಂದನೂ ಕೂಡ ಅದನ್ನು ಕೂಡ ವ್ಯೂ ಮಾಡಿ ನೋಡ್ಬೋದು. ಹಾಗಾಗಿ ಹಳೆ ವೀಡಿಯೋಸ್ ಕೂಡ ನಿಮಗೆ ರನ್ ಆಗಬೇಕು, ಹಳೆ ವೀಡಿಯೋಸಿಂದನೂ ವ್ಯೂಸ್ ಬರಬೇಕು. ಯಾರಿಗೆ ತಾನೇ ಬೇಡ ಅಂತ ಅಂತೀರ ಅಲ್ವಾ? ಹಳೆ ವೀಡಿಯೋಸ್ಗೂ ವ್ಯೂಸ್ ಬರಬೇಕು ಅಂತ ಎಲ್ಲರಿಗೂ ಖಂಡಿತ ಇಷ್ಟ ಇರುತ್ತೆ. ಹಳೆ ವೀಡಿಯೋಸ್ಗೂ ವ್ಯೂಸ್ ಬರಬೇಕು ಅಂದರೆ ಎಂಡ್ ಸ್ಕ್ರೀನ್ ಆ್ಯಂಡ್ I ಕಾರ್ಡ್ಸ್ನ ಹಾಕೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಆ್ಯಂಡ್ ಪ್ಲೇಲಿಸ್ಟ್ನ ಕ್ರಿಯೇಟ್ ಮಾಡಿ, ಪ್ಲೇಲಿಸ್ಟ್ ಕೂಡ ತುಂಬ ಇಂಪಾರ್ಟೆಂಟ್. ಇದೆಲ್ಲ ಹೇಗೆ ಮಾಡೋದು ಅಂತ ಆಲ್ರೆಡಿ ನಾನು ಸಪ್ರೇಟಾಗಿ ವ್ಲಾಗ್ ಮಾಡಿ ಹಾಕಿದ್ದೀನಿ, ನಿಮಗೆ ಏನು ಗೊತ್ತಿಲ್ಲ ಅಂದರೆ ಹೋಗಿ ನೀವು ನೋಡ್ಬೋದು. ಆ್ಯಂಡ್ ಶಾರ್ಟ್ ವೀಡಿಯೋಸ್ಗೆ ಯಾವುದೇ ರೀತಿ ರೂಲ್ಸ್ ಇಲ್ಲ ಅಂದರೆ ಸಿನಿಮಾ ಸಾಂಗ್ಸ್ನ ಕೂಡ ನೀವು ಇನ್ಕ್ಲೂಡ್ ಮಾಡ್ಬೋದು ಶಾರ್ಟ್ ವೀಡಿಯೋಸ್ಗೆ. ಹಾಗಾಗಿ ನೀವು ಶಾರ್ಟ್ ವೀಡಿಯೋಸ್ಗೆ ನಿಮ್ಮ ಒಂದು ವಾಯ್ಸ್ ಓವರ್ಗಿನ ಟ್ರೆಂಡಿಂಗಲ್ಲಿ ಯಾವೆಲ್ಲ ಸಾಂಗ್ಸ್ ಇದೆ ಅದನ್ನು ಯೂಸ್ ಮಾಡಿಕೊಂಡು ಹಾಕಿದರೆ ತುಂಬ ಬೇಗ ರೀಚ್ ಆಗುತ್ತೆ, ತುಂಬಾ ವ್ಯೂಸ್ ಬರುತ್ತೆ. ವ್ಯೂಸ್ ಬಂದರೆ ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಬಂದೇ ಬರ್ತಾರೆ. ಸೊ ಹಾಗಾಗಿ ಶಾರ್ಟ್ ವೀಡಿಯೋಸ್ನ ಜಾಸ್ತಿ ಹಾಕಿ, ಅಟ್ಲೀಸ್ಟ್ ಶಾರ್ಟ್ ವೀಡಿಯೋಸ್ನ ದಿನಕ್ಕೆ ಬೆಳಗ್ಗೆ ಒಂದು, ಸಾಯಂಕಾಲ ಒಂದು, ಈ ರೀತಿ ಎರಡಂತೂ ಹಾಕಿ. ಲಾಂಗ್ ವೀಡಿಯೋಸ್ಗೂ ಶಾರ್ಟ್ ವೀಡಿಯೋಸ್ಗೂ ಟೈಮ್ ಲಿಮಿಟ್ ಇರಲಿ. ಎರಡೂ ಹಿಂದೆ ಹಿಂದೆನೇ ಪೋಸ್ಟ್ ಮಾಡಿದರೆ ನಿಮ್ಮ ಒಂದು ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ಇರ್ತಾರೆ ಅವರಿಗೆ ನೋಟಿಫಿಕೇಷನ್ ಹೋಗೋದಿಲ್ಲ. ಹಾಗಾಗಿ ಅದು ತುಂಬ ಇಂಪಾರ್ಟೆಂಟ್. ಕಂಟಿನ್ಯೂಸ್ ಆಗಿ ಶಾರ್ಟು ಲಾಂಗ್ ಎಲ್ಲ ಹಿಂದೆ ಹಿಂದೆ ಬಿಟ್ಟರೆ ಫಸ್ಟಿಗೆ ಯಾವುದು ಪೋಸ್ಟ್ ಮಾಡಿರ್ತೀರ ಅದು ಮಾತ್ರ ನೋಟಿಫಿಕೇಷನ್ ಹೋಗುತ್ತೆ ಸಬ್ಸ್ಕ್ರೈಬರ್ಸಿಗೆ. ಅದನ್ನು ನೋಡ್ಕೋಬೇಕಾಗತ್ತೆ. ಯಾಕಂತ ಅಂದರೆ ಎಷ್ಟು 3 to 4 hours ಬಿಟ್ಟು ಒಂದು ವಿಡಿಯೋ ಹಾಕಿದರೆ ನೋಟಿಫಿಕೇಷನ್ ಹೋಗುತ್ತೆ. ಕಂಟಿನ್ಯೂಸ್ ಆಗಿ ಹಾಫ್ ಆನ್ ಅವರ್ಗೆ ಒಂದೊಂದು ಹಾಕಿದರೆ ಹೋಗೋದಿಲ್ಲ. ಹಾಗಾಗಿ ಸೊ ಇದನ್ನು ತುಂಬಾ ಇಂಪಾರ್ಟೆಂಟ್ ಥಿಂಗ್ ಇದು. ನೋಟಿಫಿಕೇಷನ್ನೇ ಹೋಗಿಲ್ಲ ಅಂದರೆ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ನೀವು ವ್ಲಾಗ್ ಹಾಕಿದ್ದೀರಾ ಅಂತ ಸಬ್ಸ್ಕ್ರೈಬರ್ಸಿಗೆ. ಸೊ ಆ್ಯಂಡ್ ಇನ್ನೂ ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತೀರಾ. ಎಲ್ಲ ವ್ಲಾಗ್ಸಲ್ಲೂ ನೀವು ಕೇಳ್ಕೊಳ್ಳಿ. ಸೊ ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೂ ಬರುತ್ತೆ ಅಂತ. ಯಾಕಂದರೆ ತುಂಬ ಜನ ಗೊತ್ತಿರಲ್ಲ ಹೇಗೆ ಸಬ್ಸ್ಕ್ರೈಬ್ ಮಾಡಬೇಕು, ಹೇಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಬೇಕು ಅಂತ. ಸೊ ನೀವಾಗ ನೀವೇ ಕೇಳ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಸೊ ಇನ್ನು ತಮ್ನೈಲಲ್ಲಿ ಅಟ್ರಾಕ್ಟಿವ್ ಆಗಿರೋ ಪಿಕ್ಚರ್ಸ್ ತಕ್ಕೊಳ್ಳಿ. ತುಂಬ ಜನ ಪಿಕ್ಚರ್ಸೇ ತಕ್ಕೊಳ್ಳೋದಿಲ್ಲ, ಅದನ್ನೇ ವ್ಲಾಗ್ಸಲ್ಲಿರೋದನ್ನೇ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಎಡಿಟ್ ಮಾಡಿ ಹಾಕಿರ್ತೀರ. ಅದ್ರ ಬದಲು ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಪಿಕ್ಚರ್ಸ್ನ ತಕ್ಕೊಂಡು ಹಾಕೋದ್ರಿಂದ ಚೆನ್ನಾಗೂ ಕಾಣುತ್ತೆ, ತಮ್ಮನೇಲಿ ಅಟ್ರಾಕ್ಟಿವ್ ಆಗು ಇರುತ್ತೆ. ಅದ್ರ ಮೇಲೆ ಬರೆಯುವಂಥ ಅಕ್ಷರಗಳು ಎಲ್ಲರಿಗೂ ರೀಚ್ ಆಗೋ ರೀತಿ ದೊಡ್ಡದಾಗಿ ಚೆನ್ನಾಗಿ ಬರೆಯೋದಕ್ಕೆ ಟ್ರೈ ಮಾಡಿ. ಸೊ ಇನ್ನು ಒಳ್ಳೆ ವಿಡಿಯೋ ಕ್ವಾಲಿಟಿ ಕೂಡ ತುಂಬ ಇಂಪಾರ್ಟೆಂಟ್. ವಿಡಿಯೋ ಕ್ವಾಲಿಟಿ ಮೇಲೆ ನಿಮ್ಮ ವಿಡಿಯೋ ರೀಚ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಒಳ್ಳೆ ಮೊಬೈಲ್ನ ಯೂಸ್ ಮಾಡಿ. ನಿಮ್ಮ ಹತ್ರ ಯಾವುದೇ ಮೊಬೈಲ್ ಇರಲಿ, ಅಟ್ಲೀಸ್ಟ್ ಒಂದು ರಿಂಗ್ ಲೈಟ್ನ ತಗೊಳ್ಳಿ. ಈಗೆಲ್ಲ ಅಮೆಝಾನ್ ಫ್ಲಿಪ್ಕಾರ್ಟಲ್ಲೆಲ್ಲ 500 ರೂಪಾಯಿ ಒಳಗಡೆನೆ ತಮ್ಮನೇಲಿ ಇದು ಸಾರಿ ಟ್ರೈಪಾಡ್ ವಿತ್ ರಿಂಗ್ ಲೈಟ್ ಇರೋದೇ ಸಿಗ್ತಾ ಇದೆ. ಸದ್ಯಕ್ಕೆ ಯೂಟ್ಯೂಬಿಂದ ಇನ್ಕಮ್ ಬರೋ ತನಕ ಈ ರೀತಿ ಒಂದು 500 ರೂಪಾಯಿ ಒಳಗಡೆ ಬರುತ್ತಲ್ಲ, ನಾನು ಇವಾಗಲೂ ಕೂಡ ಅದನ್ನೇ ಯೂಸ್ ಮಾಡ್ತಾ ಇರೋದು. ಒಂದು 300 ರುಪೀಸ್ ಒಳಗಡೆನೇ ವೈರ್ಲೆಸ್ ಮೈಕೆಲ್ಲ ಸಿಗುತ್ತೆ, ಅದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸೊ ಒಳಗಡೆ ಶೂಟ್ ಮಾಡುವಾಗ ದಯವಿಟ್ಟು ಲೈಟ್ ಹಾಕ್ಕೊಂಡು ಶೂಟ್ ಮಾಡಿ, ಅಥವಾ ನಿಮ್ಮ ಹತ್ರ ರಿಂಗ್ ಲೈಟ್ ಏನೂ ಇಲ್ಲ ಅಂದರೆ ಮೊಬೈಲ್ ಟಾರ್ಚ್. ನಾನು ಸ್ಟಾರ್ಟಿಂಗ್ ಇನಿಷಿಯಲ್ ಡೇಸಲ್ಲಿ ಇದೇ ರೀತಿ ಮಾಡ್ತಾ ಇದ್ದಿದ್ದು, ಮೊಬೈಲ್ ಟಾರ್ಚ್ ಹಾಕ್ಕೊಂಡು ವೀಡಿಯೋ ಶೂಟ್ ಮಾಡಿದರೆ ಅದ್ರ ಲೈಟೇ ಸಾಕಾಗುತ್ತೆ, ಕ್ಲಾರಿಟಿ ಕೂಡ ಬರುತ್ತೆ. ಕ್ಲಾರಿಟಿ ಇದ್ದರೆ ತುಂಬಾ ಒಳ್ಳೆಯದು. ಆ್ಯಂಡ್ ಔಟ್ಡೋರ್ ಶೂಟ್ಸ್ನ ಜಾಸ್ತಿ ಮಾಡಿ. ಪಿಕ್ನಿಕ್ಕು, ಟ್ರಿಪ್ಪು ಅಥವಾ ಶಾಪಿಂಗಿಗೆಲ್ಲ ಹೋಗ್ತಾನೆ ಇರ್ತೀರ, ಅಲ್ಲಿ ನಿಮಗೆ ಅಟ್ಲೀಸ್ಟ್ ವಾಯ್ಸ್ ಓವರ್ ಕೊಡೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಅಲ್ಲಿ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡು ಬಂದು ಮನೆಯಲ್ಲಿ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡ್ಬೋದು. ಆ್ಯಂಡ್ ಎಡಿಟಿಂಗ್ ತುಂಬಾ ಇಂಪಾರ್ಟೆಂಟ್. ನೀವು ಎಡಿಟಿಂಗ್ ಮಾಡುವಾಗ ಎಷ್ಟೆಲ್ಲ ಮಿಸ್ಟೇಕ್ಸ್ ಮಾಡ್ತೀರಾ, ಯೂಟ್ಯೂಬ್ ಸೈಜ್ ಏನಿರುತ್ತೆ ಅದೇ ಸೈಜಿಗೆ ತುಂಬ ಜನ ಸ್ಟಾರ್ಟಿಂಗ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋರು ನಾನು ತುಂಬ ಜನ ನೋಡಿದ್ದೀನಿ, ಈ ಒಂದು ಗೊತ್ತೇ ಇರಲ್ಲ ಅವರಿಗೆ ಯೂಟ್ಯೂಬಲ್ಲಿ ಶಾರ್ಟ್ ವೀಡಿಯೋಗೆ ಯಾವ ರೀತಿ ಫೋನ್ ಇಟ್ಕೊಂಡು ಶೂಟ್ ಮಾಡಬೇಕು, ಲಾಂಗ್ ವೀಡಿಯೋಗೆ ಯಾವ ರೀತಿ ಫೋನ್ ಇಟ್ಕೊಂಡು ಶೂಟ್ ಮಾಡಬೇಕು. ಸೊ ಫೋನ್ ನಾವು ಯಾವ ರೀತಿ ಯೂಸ್ ಮಾಡ್ತೀವೋ ಅದೇ ರೀತಿ ಶಾರ್ಟ್ ವೀಡಿಯೋಗೆ ಹಾಕಬೇಕು ಆ ಒಂದು ರೆಸೊಲ್ಯೂಷನ್ ಸೈಜಲ್ಲಿ. ಇನ್ ಶಾರ್ಟು ಅದರಲ್ಲೆಲ್ಲ ಯೂಟ್ಯೂಬ್ ಸಿಂಬಲ್ಲೇ ಕೊಟ್ಟಿರ್ತಾರೆ ನೋಡಿ ಕೆಳಗಡೆ ಕ್ಯಾನ್ವಾಸಲ್ಲಿ, ಅದೇ ಒಂದು ಸೈಜ್, ಅದೇ ಒಂದು ರೆಸೊಲ್ಯೂಷನ್ನಲ್ಲೇ ನೀವು ಎಡಿಟ್ ಮಾಡಬೇಕು. ಇಲ್ಲಾಂದರೆ ನಿಜವಾಗ್ಲೂ ತುಂಬ ಪ್ರಾಬ್ಲಮ್ ಆಗುತ್ತೆ, ತುಂಬಾ ಕಷ್ಟ ಆಗುತ್ತೆ, ರೀಚ್ ಕೂಡ ಆಗೋದೇ ಇಲ್ಲ. ಹಾಗಾಗಿ ಯೂಟ್ಯೂಬ್ ರೆಸೊಲ್ಯೂಷನ್ ಯಾವ ಒಂದು ಸೈಜಲ್ಲಿದೆ ಅದೇ ಸೈಜಲ್ಲಿ ನೀವು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ತುಂಬ ಜನ ಈ ಮಿಸ್ಟೇಕ್ ಮಾಡಿದ್ದೀರಾ, ನಾನು ತುಂಬ ಜನ ಅದು ಅಬ್ಸರ್ವ್ ಮಾಡಿದ್ದೀನಿ. ಸೊ ಹಂಗಾಗಿ ಯೂಟ್ಯೂಬ್ ರೆಸೊಲ್ಯೂಷನ್ ಯಾವ ಸೈಜಲ್ಲಿರಬೇಕೋ ಅದೇ ಸೈಜಲ್ಲಿ ನೀವು ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದರೆ ಚೆನ್ನಾಗಿ ಬರುತ್ತೆ. ಆದಷ್ಟು ವಿಡಿಯೋ ಎಡಿಟಿಂಗ್ ಮಾಡುವಾಗ ತುಂಬಾ ಎಳೆಯೋದು, ತುಂಬಾ ಇದು ಮಾಡೋದು, ಆ್ಯಂಡ್ ಎಲ್ಲೆಲ್ಲಿ ಕರೆಕ್ಟಾಗಿ ಕ್ರಾಪ್ ಮಾಡಬೇಕು, ಎಲ್ಲೆಲ್ಲಿ ಕಟ್ ಮಾಡಬೇಕು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಹಾಕೋಕ್ಕೆ ಹೋಗ್ಬಿಡಿ ದಯವಿಟ್ಟು. ಯಾಕಂತ ಅಂದರೆ ನಾನು ಒಂದು ವರ್ಷದಿಂದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಕಾಪಿರೈಟ್ ಇಲ್ಲದೆ ಇರೋದನ್ನು ಹಾಕಿದ್ರು ಒಂದು ವರ್ಷ ಆದಮೇಲೆ ಇವಾಗ ಕಾಪಿರೈಟ್ ಇಶ್ಯೂಸ್ ಬಂದಿದೆ. ಹಾಗಾಗಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕೋಕ್ಕೆ ಹೋಗ್ಬಿಡಿ. ಸೊ ಯಾಕಂದರೆ ಒನ್ ಟೈಮ್ ಕಾಪಿರೈಟ್ ಇಶ್ಯೂಸ್ ಬಂತು ಅಂದರೆ ನಿಮ್ಮ ನೆಕ್ಸ್ಟ್ 3-4 ವಿಡಿಯೋ ರೆಕಮೆಂಡೇ ಆಗಲ್ಲ. ನೀವು ಎಂಥ ವಿಡಿಯೋ ಮಾಡಿ ಹಾಕಿದ್ರೂ ಕೂಡ ಅವು ರೆಕಮೆಂಡೇ ಆಗಲ್ಲ. ಹಂಗಾಗಿ ದಯವಿಟ್ಟು ಕಾಪಿರೈಟ್ ಇಶ್ಯೂಸ್ ಬರದೇ ಇರೋ ರೀತಿ ನೋಡ್ಕೊಳ್ಳಿ. ಕಾಪಿರೈಟ್ ಬಂದ್ರೂ ತಕ್ಷಣವೇ ಅದನ್ನು ಎರೇಸ್ ಮಾಡಿ. ಇನಿಷಿಯಲ್ ಡೇಸಲ್ಲಿ ನಿಮ್ಮದು ಯೂಟ್ಯೂಬಲ್ಲಿ ಎಲ್ಲ ರೂಲ್ಸು ಕಂಪ್ಲೀಟ್ ಆಗದೆ ಮಾನಿಟೈಸೇಷನ್ ಆಗಿಲ್ಲ ಅಂದರೆ ದಯವಿಟ್ಟು ಕಾಪಿರೈಟ್ ಪದೇ ಪದೇ ಬರಬಾರ್ದು. ಇಲ್ಲ ಅಂದರೆ ಚಾನಲ್ ಡಿಲೀಟ್ ಮಾಡಿಬಿಡ್ತಾರೆ ಯೂಟ್ಯೂಬ್ ಅವರು. ಹಾಗಾಗಿ ಕಾಪಿರೈಟ್ ಬರದೇ ಇರೋ ರೀತಿ ನೋಡ್ಕೊಳ್ಳಿ. ನಾನು ಈ ಮಿಸ್ಟೇಕ್ನ ಮಾಡಿದ್ದೀನಿ, ನನಗೂ ರೀಸೆಂಟಾಗಿ ಗೊತ್ತಾಗಿದ್ದು ಕಾಪಿರೈಟ್ ಬಂದಮೇಲೆ 3ರಿಂದ 4 ವೀಡಿಯೋಸ್ ರೆಕಮೆಂಡ್ ಆಗಲ್ಲ ಅಂತ. ಗೊತ್ತಿಲ್ಲದೆ ನಾವು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಫ್ರೀ ಅಂತಲೇ ಡೌನ್ಲೋಡ್ ಮಾಡಿದ್ರು ಕೂಡ ಅಪ್ಲೋಡ್ ಮಾಡಿದ ಮೇಲೆ ಓ ಕಾಪಿರೈಟ್ ಕಾಪಿರೈಟ್ ಅಂತ ಬರ್ತಾಯಿತ್ತು ನನಗೆ. ಅದರಿಂದ ನನಗೆ ವ್ಯೂಸ್ ಕಮ್ಮಿ ಆಯಿತೋ ಏನೋ ಗೊತ್ತಿಲ್ಲ, ಮಧ್ಯ ಮಿಡಲ್ ಸ್ಟೇಜಲ್ಲಿ ನನ್ನ ಚಾನಲಲ್ಲಿ ತುಂಬಾ ವ್ಯೂಸ್ ಕಡಿಮೆ ಆಗೋಯಿತು. ಅದೇ ರೀಸನ್ನಿಗೆ ಅಂತ ನನಗನ್ಸುತ್ತೆ. ಇದನ್ನು ಹೇಳ್ತಾ ಇದ್ದೀನಿ ನಾನು ಈ ವಿಡಿಯೋದಲ್ಲಿ ನೆನ್ಪು ಮಾಡಿಕೊಂಡು. ಸೊ ಕಾಪಿರೈಟ್ ಬರದೇ ಇರೋ ರೀತಿ ನೋಡ್ಕೊಳ್ಳಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಆದಷ್ಟು ಹಾಕೋಕ್ಕೆ ಹೋಗ್ಬೇಡಿ. ಸೊ ಇವತ್ತಿನ ವ್ಲಾಗಲ್ಲಿ ಎಲ್ಲ ಡೀಟೇಲ್ಸ್ನು ಹೇಳಿದ್ದೀನಿ ಅಂತ ಅಂದ್ಕೊಳ್ತೀನಿ. ಇನ್ನು ಏನಾದರೂ ಬಿಟ್ಟಿದ್ದರೆ ಅದರ್ ವೀಡಿಯೋಸಲ್ಲಿ ಇದೆ, ಅದರ್ ವೀಡಿಯೋಸ್ನ ನೋಡಿ, ಅದರಲ್ಲಿ ಏನಾದರೂ ಕೆಲವೊಂದಿಷ್ಟು ಪಾಯಿಂಟ್ಸ್ನ ಆ್ಯಡ್ ಮಾಡಿರ್ಬೋದು. ಸೊ ಎಲ್ಲ ಡೀಟೇಲ್ಸ್ನೂ ಹೇಳಿದ್ದೀನಿ. ಇದೆಲ್ಲದನ್ನು ಇನ್ಕ್ಲೂಡ್ ಮಾಡಿಕೊಂಡು ನೀವು ವಿಡಿಯೋ ಶೂಟ್ ಮಾಡಿ ಅಪ್ಲೋಡ್ ಮಾಡಿದರೆ ಖಂಡಿತ ನಿಮ್ಗೆ ವ್ಯೂಸ್ ಬರುತ್ತೆ, ಖಂಡಿತ ವೈರಲ್ ಆಗುತ್ತೆ, ಖಂಡಿತ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗುತ್ತೆ. 4000 watch hour just ಒಂದು ತಿಂಗಳು ಅಥವಾ ಒಂದೇ ವಾರದಲ್ಲೇ ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ಬೋದು. ಸೊ ಹಾಗಾಗಿ ಈ ಎಲ್ಲ tips ನ ಯೂಸ್ ಮಾಡಿಕೊಂಡು ವಿಡಿಯೋನ ಮಾಡಿ ಬೇಗ ನಿಮಗೆ Watch hours ಎಲ್ರಿಗೂ ಕಂಪ್ಲೀಟ್ ಆಗಲಿ, ಎಲ್ರಿಗೂ ಹಣ ಬೇಗ ಬರಲಿ. ಯೂಟ್ಯೂಬ್ ಫಸ್ಟ್ ಪೇಮೆಂಟಿಗೆ ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಾ ನಿಮಗೆಲ್ಲ ಬೇಗ ಪೇಮೆಂಟ್ ಬರಲಿ. ಈ ಎಲ್ಲ ಒಂದು ನಾನು ಹೇಳಿರೋ tips ನ ಫಾಲೋ ಮಾಡಿ. ಎಲ್ಲ ವೀಡಿಯೋಸ್ನು 20 ಮಿನಿಟ್ಸ್ಗಿಂತ ಜಾಸ್ತಿನೇ ಶೂಟ್ ಮಾಡಿ. 20 ಮಿನಿಟ್ಸ್ ಆಗಲಿಲ್ಲ ಅಂದರೂ ಅಟ್ಲೀಸ್ಟ್ 15 ನಿಮಿಷಕ್ಕಿಂತ ಜಾಸ್ತಿ ಅಂತೂ ಶೂಟ್ ಮಾಡೋದಕ್ಕೆ ಟ್ರೈ ಮಾಡಿ. ತುಂಬಾ ಹೆಲ್ಪ್ ಆಗುತ್ತೆ, ಇದರಿಂದ ಅಮೌಂಟು ಬರುತ್ತೆ. ನಾನು ಮಾಡಿರೋ ಮಿಸ್ಟೇಕ್ನ ನೀವು ಮಾಡೋಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ ಬಂದು, ನಾನು ಎಲ್ಲರ ಕಾಮೆಂಟ್ಸಿಗೂ ರಿಪ್ಲೈ ಮಾಡಿದ್ದೀನಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ದರೆ, ಹೆಲ್ಪ್ಫುಲ್ ಅಂತ ಅನಿಸಿದರೆ, ಇನ್ಫಾರ್ಮೇಟಿವ್ ಆಗಿದ್ದರೆ ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ. ನೀವು ಯಾರೂ ಲೈಕೇ ಮಾಡಲ್ಲ ನಾನು ಹೇಳ್ದೆ ಹೋದರೆ, ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಮುಂದಿನ ವ್ಲಾಗಲ್ಲಿ ಇನ್ನೂ ಇನ್ಫಾರ್ಮೇಟಿವ್ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.